ನರ್ಸ್ಗಳನ್ನ ನಟ್ಟ ನಡುವೆ ರಸ್ತೆಯಲ್ಲಿ ಚಾಕು ಇರಿದ lover. kolar ದಲ್ಲಿ ಪ್ರಿಯತಮೆ ಕೊಂದವನಿಗೆ ಹಿಗ್ಗ ಮುಗ್ಗ ಥಳಿತ. ಹೀಗೆ ರಸ್ತೆಯಲ್ಲಿ ಹೆಣವಾಗಿ ಬಿದ್ದವಳು ಇಪ್ಪತ್ತೇಳು ವರ್ಷದ ಸ್ಟಾಪ್ nurse Sujata ಕಣ್ರಿ. ಈಕೆಯನ್ನ ನಟ್ಟ ನಡುವೆ ರಸ್ತೆಯಲ್ಲಿ ಈಕೆಯ ಪ್ರಿಯತಮ ಹೊಟ್ಟೆಗೆ ಚಾಕು ಇರಿದು ಭೀಕರವಾಗಿ ಹತ್ಯೆ ಮಾಡಿಬಿಟ್ಟಿದ್ದಾನೆ. ಇಂಥದೊಂದು ಅಮಾನವೀಯ ಘಟನೆ ನಡೆದಿರೋದು kolar ದ ಹೊರವಲಯದ ಬಂಗಾರಪೇಟೆ ರಸ್ತೆಯಲ್ಲಿ. ಖಾಸಗಿ ಆಸ್ಪತ್ರೆಯಲ್ಲಿ ಸ್ಟಾಪ್ nurse ಆಗಿ ತನ್ನ ಪಾಡಿಗೆ ಇದ್ಲು. ಈಕೆ ಕೆಲಸಕ್ಕೆ ಹೋಗ್ತಿರ್ಬೇಕಾದ್ರೆ ಈಕೆಯನ್ನ ಬೆನ್ನಟ್ಟಿ ಬಂದಿದ್ದ ಈಕೆಯ lover ಇಪ್ಪತ್ತೆಂಟು ವರ್ಷದ Chiranjeevi. ಅವನಿಗೆ ಅದಾಗ್ಲೇ ಇನ್ನೊಬ್ಬಳ ಜೊತೆ ವಿವಾಹವಾಗಿತ್ತು. ಆದ್ರೂ ಕೂಡ ಸ್ಟಾಪ್ nurse Sujata ಹಿಂದೆ ಬಿದ್ದಿದ್ದ ಕಣ್ರಿ. ಪದೇ ಪದೇ love ಮಾಡುವಂತೆ ಆಕೆಯನ್ನ ಪೀಡಿಸುತ್ತಿದ್ದ. ಆಕೆ ಒಪ್ಪದಿದ್ದಾಗ ಸಾಕಷ್ಟು ಬಾರಿ ಆಕೆಯನ್ನ ಧಮಕಿ ಕೂಡ ನೀಡಿದ್ದ ಅಂತ Sujata ತಂದೆ ಹೇಳ್ಕೊಂಡಿದ್ದಾರೆ.
ಏನಾಗಬೇಕು ಆ ಹುಡುಗಿ? ಹಾ, lover ಮದುವೆ ಆಗಿಲ್ಲ?
ಆ ಹುಡುಗಿ ಆಗಿ ಡಿವೋರ್ಸ್ ಆಗಿತ್ತು ಸರ್.
ಹಾಂ,
ಮದುವೆ ಆಗಿ ಡೈವರ್ಸ್
ಆ ಹುಡುಗಿ ಹೆಸರು Sujata.
Chiranjeevi ಬಳಿ ಸಾಲ ಮಾಡಿದ್ದ Sujata. ಇಬ್ಬರ ಮಧ್ಯೆ ಇತ್ತು one side love story. Chiranjeevi finance ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ಸ್ತ್ರೀ ಸಂಘಗಳ ಮುಖಾಂತರ ಸಾಲ ನೀಡಿ ಹಣ ವಸೂಲಿ ಮಾಡುತ್ತಿದ್ದ. ಹೀಗಿರ್ಬೇಕಾದ್ರೆ Sujata ಳ ಪರಿಚಯವಾಗಿತ್ತು. ಆಕೆಯು ಚಿರಂಜೀವಿಯಿಂದ ಸಾಲವನ್ನ ಇಸಿದುಕೊಂಡಿದ್ಲಂತೆ. ಇಬ್ಬರಲ್ಲೂ ಆತ್ಮೀಯತೆ ಬೆಳೆದು ಒಬ್ಬರಿಗೊಬ್ಬರು love ಮಾಡ್ತಿದ್ವಿ ಅಂತ Chiranjeevi ಹೇಳ್ಕೊಂತಾನೆ. ಇನ್ನು ಅದೇ ದಿನ ಆಕೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಬಸ್ ನಿಲ್ದಾಣದ ಬಳಿ ಇಬ್ಬರ ನಡುವೆ ಮಾತಿನ ಚಕಮಕಿ ಬೆಳೆದು ಆ ಜಗಳ ತಾರಕಕ್ಕೆ ಹೋಗಿದೆ. ಆದ್ರೆ ಆಕೆ ಆತನ ಬೈಕ್ನಲ್ಲಿ ಕುಳಿತುಕೊಳ್ಳಿಲ್ಲ, ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ಲು. ಹಿಂದಿನಿಂದ ಬಂದ ಈತ ಚೂರಿ ಹಾಕಿ ಕೊಲೆ ಮಾಡಿದ್ದಾನೆ.
ಇವತ್ತು Kolar ಟೌನ್ policestation ವ್ಯಾಪ್ತಿಯಿಂದ ಒಂದು ಕೊಲೆ ಪ್ರಕ್ರಿಯೆ ರಿಪೋರ್ಟ್ ಆಗಿದೆ. ಡಿಸೀಸ್ಡ್ ಹೆಸರು Sujata, ಟ್ವೆಂಟಿ ಏಯ್ಟ್ ಇಯರ್ಸ್, ಮತ್ತು ಆರೋಪಿ ಹೆಸರು Chiranjeevi, ಟ್ವೆಂಟಿ ಸೆವೆನ್ ಇಯರ್ಸ್. ಇಬ್ಬರಿಗೆ ಮೊದಲಿಂದ ಪರಿಚಯ ಇದೆ. ಈ Sujata ಒಂದು ಖಾಸಗಿ ಕಂಪನಿಯಲ್ಲಿ nurse ಆಗಿ ಕೆಲಸ ಮಾಡ್ತಾಯಿದ್ರು. Chiranjeevi ಒಂದು ಖಾಸಗಿಯಲ್ಲಿ ಖಾಸಗಿ ಕಂಪನಿಯಲ್ಲಿ ಫೈನಾನ್ಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೊ ಬೆಳಿಗ್ಗೆ ಇಬ್ಬರು ಬಸ್ kolar ಬಸ್ ಡಿಪೋಗೆ ಬಂದಿದ್ರು. ಅಲ್ಲಿ ಏನಾದರೂ ಮಾತುಕತೆ ಆಗಿ ಗಲಾಟೆ ಆಗಿತ್ತು. ಅದೇ ಸಂದರ್ಭದಲ್ಲಿ ಇವರು Chiranjeevi ಇವರಿಗೆ ಸ್ಟ್ಯಾಬ್ ಮಾಡಿದರು.
ಕಳೆದ ಕೆಲವು ದಿನಗಳಿಂದ ಇಬ್ಬರ ಪ್ರೀತಿಯಲ್ಲಿ ವಿರಸ ಉಂಟಾಗಿತ್ತು. ಅದುವೇ ಕೊಲೆಗೆ ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈತ ನಡು ರಸ್ತೆಯಲ್ಲಿ Sujata ಳನ್ನ ಕೊಲೆ ಮಾಡಬೇಕಾದ್ರೆ ಸ್ಥಳೀಯರು ಆತನನ್ನ ಬಟ್ಟೆ ಬಿಚ್ಚಿ ಹಿಗ್ಗ ಮುಗ್ಗ ಥಳಿಸಿದ್ದಾರೆ. ಕೊಲೆ ಆರೋಪಿಗೆ ಸಾರ್ವಜನಿಕರೇ ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿದ್ರು.
ಮತ್ತು ಅಲ್ಲಿ ಯಾರು ಜನ ಇದ್ರು ಅವರಿಗೆ ಹಿಡಿದಿದ್ರು.
ಇದ್ರ ಬಗ್ಗೆ ಆಲ್ರೆಡಿ ಎಫ್ I register ಆಗ್ತಾ ಇದೆ. ನಾವು ಆರೋಪಿ ನಮ್ಮ police custody ಯಲ್ಲಿದ್ದಾರೆ. ಪರ್ಸ್ನಲ್ ಅಫೇರ್, ಪರ್ಸ್ನಲ್ ವ್ಯಕ್ತಿಗತ ಇಶ್ಯೂಗೆ ಇದು ಆಗಿದೆ ಎಲ್ಲ. ಸ್ವಲ್ಪ ಲೋನ್ ಇಸ್ಕೊಂಡಿದ್ರು ಇವ್ರ ಹತ್ರ, ಇವ್ರ ಕಡೆಯಿಂದ, Chiranjeevi ಕಡೆಯಿಂದ. ಬಟ್ ಅದು ಅಮೌಂಟ್ ನಾವು ಕನ್ಫರ್ಮ್ ಮಾಡಿ ನಿಮಗೆ ಹೇಳ್ತೀವಿ.
kolar ದ ನಗರ police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನೊಂದೆಡೆ Sujata ತಂದೆ ಕೃಷ್ಣಮೂರ್ತಿ ಪ್ರತಿಕ್ರಿಯಿಸಿ, ಈ ಹಿಂದೆಯೂ ಹಣಕಾಸು ವಿಚಾರಕ್ಕೆ Sujata ಮೇಲೆ Chiranjeevi ಹಲ್ಲೆ ಮಾಡಿದ್ನಂತೆ. ಈ ಕುರಿತು ಬಂಗಾರಪೇಟೆ police ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಕ್ರಮ ಕೈಗೊಳ್ಳದೆ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ರು. ಈಗ ನನ್ನ ಮಗಳ ಕೊಲೆ ಮಾಡಿಬಿಟ್ಟಿದ್ದಾನೆ. ಆಗಲೇ ಸರಿಯಾದ ಕ್ರಮ ಕೈಗೊಂಡಿದ್ರೆ ಇಂದು ನನ್ನ ಮಗಳು ಬದುಕಿರುತ್ತಿದ್ಲು ಎಂದು ಕೃಷ್ಣಮೂರ್ತಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಒಟ್ಟಾರೆ ಇಂಥವನ ಪರಿಚಯ ಸೈಕೋಗಳನ್ನ love ಮಾಡೋ ಮುಂಚೆ ನೂರು ಬಾರಿ ಯುವತಿಯರು ಯೋಚಿಸಬೇಕು. ಅಲ್ಲದೆ ಮದುವೆ ಆದವನ ಹಿಂದೆ ಬೀಳೋದು ಮೊದಲ ತಪ್ಪು. ಆದ್ರೆ ನಟ್ಟ ನಡುವೆ ಕೊಲೆ ಮಾಡುವಷ್ಟು ಈತ ಮುಂದುವರೆದಿದ್ದ ಅಂದ್ರೆ ಈತ ಎಂತ ಪಾಗಲ್ ಪ್ರೇಮಿಯಾಗಿರ್ಬೇಕು ಅನ್ನೋದು ಇಲ್ಲಿ ಗೊತ್ತಾಗುತ್ತದೆ ಕಣ್ರಿ. ಕೊಲೆಗೆ ಮುನಿಸೆ ಕಾರಣವಾಗಿತ್ತಾ ಅಥವಾ ಬೇರೆ ಏನಾದರೂ ಕಾರಣ ಇತ್ತ ಅನ್ನೋದು ತಿಳಿದು ಬರಬೇಕಾಗಿದೆ. ಕೊಲೆ ಮಾಡಲೆಂದೇ ತನ್ನೊಟ್ಟಿಗೆ ಚಾಕು ತಂದಿದ್ದು ಹೇಗೆ? ಈ ಎಲ್ಲದರ ಬಗ್ಗೆ ಸರಿಯಾದ ತನಿಖೆ ಆಗಬೇಕು. ಕೊಲೆಗಾರನಿಗೆ ಸರಿಯಾದ ಶಿಕ್ಷೆ ಆಗ್ಲಿ ಅನ್ನೋದು ಬಿಗ್ ಟಿವಿ karnataka ದ ಒತ್ತಾಯ ಕೂಡ. Big TV Karnataka, Kolar.
Big TV Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.